ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದ ಬಳ್ಳಾರಿ ಜಿಲ್ಲೆಯ ರೈತರ ಕಡೆಗೆ ಸ್ವಲ್ಪ ಹೋಗಿ ಬರೋಣ. ಏನಂದ್ರೆ, ನೀವು ಏನೇ ಸರ್ಕಾರದವರು ಅಭಿವೃದ್ಧಿ ಪಡಿಸಿದರು, ಯಾವುದೇ ಇಂಡಸ್ಟ್ರಿಯಲ್ ಕೂಡ ಮಾಡಿದರು, ಯಾವುದೇ ಒಂದು ಅಭಿವೃದ್ಧಿ ಮಾಡಿದರೂ ಕೂಡ ಹೊಟ್ಟೆಗೆ ತಿನ್ನುವುದು ಅನ್ನ ಅಂತಕ್ಕಂಥ ವಿಚಾರವನ್ನು ನಾವು ಮರೆಯುವಂತಿಲ್ಲ. ನಮಗೆ ನಾವು ಯಾರೇ ಇದ್ರೂ ಕೂಡ ಅನ್ನ ಸಿಗಬೇಕಾದ್ರೆ ರೈತ ಬೇಕೇ ಬೇಕು, ರೈತ ಬದುಕಲೇಬೇಕು. ಆದರೆ ರೈತನ ಬೆಲ್ಲ ಬೆನ್ನೆಲುಬನ್ನೇ ತೆಗೆದು ಹಾಕಿರ್ತಕ್ಕಂಥ ಘಟನೆ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿದೆ. ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ಕುಡ್ತಿನಿ ಹತ್ರ, ಬಳ್ಳಾರಿ ಜಿಲ್ಲೆಯ ಕುಡ್ತಿನಿ ಹತ್ರ ಸುಮಾರು ಹನ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತೈದು ಎಕ್ಕರ್ ಜಮೀನನ್ನ, ಭೂಮಿಯನ್ನ ಕೈಗಾರಿಕೆಗಳನ್ನ ಮಾಡುವುದಕ್ಕಾಗಿ ಸರ್ಕಾರ ಈ ಒಂದು ಇಲಾಖೆ ವಶಪಡಿಸಿಕೊಳ್ಳುತ್ತೆ. ಸುಮಾರು ಎರಡ್ ಸಾವಿರದ ಹತ್ತರಲ್ಲಿ ಜಮೀನನ್ನ ರೈತರಿಂದ ವಶಪಡಿಸಿಕೊಂಡ ಈ ಒಂದು ಇಲಾಖೆ, ಈ ಒಂದು ಘನ ಸರ್ ಕರ್ನಾಟಕ ಸರ್ಕಾರ ಇಲ್ಲಿಯವರೆಗೂ ಸಂಪೂರ್ಣ ರೈತರಿಗೆ, ಭೂಮಿ ಕಳೆದುಕೊಂಡಿರ್ತಕ್ಕಂಥ ರೈತರಿಗೆ ಪರಿಹಾರವೇ ಕೊಟ್ಟಿಲ್ಲ. ಕೆಲವೊಬ್ಬರಿಗೆ ಮಾತ್ರ ಸಿಕ್ಕಿದೆ, ಬಹುಶಃ ಅದು ತಾಕತ್ತಿರುವವರಿಗೆ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಸುಮಾರು ಎರಡ್ ಸಾವಿರದ ಹತ್ತರಲ್ಲಿ ಭೂಮಿ ಕಳೆದುಕೊಂಡಿರ್ತಕ್ಕಂಥ ರೈತರು ಇಲ್ಲಿಯವರೆಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಅವರು ಬದುಕುವುದು ಹೇಗೆ? ಈ ಸರ್ಕಾರಗಳು, ಈ ಬೊಗಳೆ ಸರ್ಕಾರಗಳು ಹೇಳೋದೇನು ಮತ್ತು ಮಾಡೋದೇನು? ಅವರ ಜಮೀನನ್ನು ಕಸಿದುಕೊಂಡಿರ್ತಕ್ಕಂಥ ಸರ್ಕಾರ ಸುಮಾರು ಹದಿನೈದು ವರ್ಷ ಅವರಿಗೆ ಪರಿಹಾರ ಕೊಡದೇ ಇದ್ದರೆ ಅವರ ಪರಿಸ್ಥಿತಿ ಏನು? ನಿಮ್ಮ ಅಭಿವೃದ್ಧಿ ಏನು? ನಿಮ್ಮ ಪಾರದರ್ಶಕತೆ ಏನು? ಇವತ್ತು ಸುಮಾರು ಎರಡೂವರೆ ಸಾವಿರ ರೈತರು ಬೀದಿ ಪಾಲಾಗಿದ್ದಾರೆ. ಈ ಒಂದು ನ್ಯಾಯಕ್ಕಾಗಿ ಈ ಒಂದು ನ್ಯಾಯಕ್ಕಾಗಿ ಅಲ್ಲಿ ಕೆಲವು ಸಂಘಟನೆಗಳು, ಸಿ I T U, Karave ಪ್ರಾಂತ ರೈತ ಸಂಘ ಮತ್ತು ಭೂ ಸಂತ್ರಸ್ತರು ಕೂಡಿಕೊಂಡು ಒಂದು ಹೋರಾಟವನ್ನ ಸುಮಾರು ಎಂಟು ನೂರ ಅರವತ್ತೊಂಬತ್ತು ದಿನ ಅಲ್ಲಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಸರ್ಕಾರ ಎಲ್ಲಿದೆ? ಒಂದು ಎಲ್ಲೇ ಬಿಲದಲ್ಲಿ ಇಲಿ ಸತ್ರು ಕೂಡ ಓಡಿ ಹೋಗ್ತಕ್ಕಂಥ ಸರ್ಕಾರ, ದೇಶಕ್ಕೆ ಅನ್ನ ಹಾಕ್ತಕ್ಕಂಥ, ರಾಜ್ಯಕ್ಕೆ ಅನ್ನ ಹಾಕ್ತಕ್ಕಂಥ ರೈತರುಗಳು ಕೇಳಲಿಕ್ಕೆ ತಮಗೆ ಕಿವಿನೇ ಇಲ್ವಾ? ಅಥವಾ ಮನಸ್ಸೇ ಇಲ್ವಾ? ಅಥವಾ ಮನುಷ್ಯತ್ವನೇ ಇಲ್ವಾ?
ಆಗಿನ ಕಾಲದಲ್ಲಿ ಎಷ್ಟು ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷ ಪರಿಹಾರ ಸರ್ಕಾರ ಕೆಲವೊಬ್ಬರಿಗೆ ಕೊಟ್ಟಿದೆ. ಈಗ ಸದ್ಯದ ಬೆಲೆಯಲ್ಲಿ ಮೂವತ್ತು ಲಕ್ಷದಿಂದ ಒಂದು ಕೋಟಿ ಚಿಲ್ಲರೆ ಹಣ ಆಗಿದೆ. ಪರಿಹಾರ ಯಾರು ಕೊಡುವವರು? ಇನ್ನೊಂದು ಆಶ್ಚರ್ಯಕರ ಸಂಗತಿ ಎಂದರೆ, ಇದು ನಾನು ಕೇಳ್ಪಟ್ಟಿದ್ದು, ಸರ್ಕಾರ ಯಾವುದೇ ಉದ್ದೇಶಕ್ಕಾಗಿ ಜಮೀನು ವಶಪಡಿಸಿಕೊಂಡಾಗ ಐದು ವರ್ಷಗಳಲ್ಲಿ ಅದನ್ನ ಉಪಯೋಗಿಸದಿದ್ದರೆ ಮರಳಿ ರೈತರಿಗೆ ಕೊಡ್ತಾ ಕೊಡಬೇಕು ಅಂತಕ್ಕಂಥ ಮಾಹಿತಿಯು ಕೂಡ ಇದೆ. ಕೊಡೋದು ಬ್ಯಾಡ್ರಿ. ಕೆ I D B ಅವರು ರೈತರಿಗೆ ಯಾಕೆ ಕೊಡ್ಲಿಲ್ಲ ಪರಿಹಾರ? ಯಾಕೆ ಕೊಡ್ಲಿಲ್ಲ? ಇದು ಎಂತ ಅನ್ಯಾಯ? ಆ? ಇದು ಬಹಳ ದೊಡ್ಡ ಘೋರ ಅನ್ಯಾಯ. ರೈತರು ಹಾಗೆ ಉಳಿದಾಗ ನಮಗೆ ಯಾರಿಗೂ ಮುಂದೆ ಅನ್ನ ಸಿಗುವುದಿಲ್ಲ. ಇದನ್ನ ವಿರೋಧಿಸಿ ಏನಾಗಿದೆ ಅಂದರೆ, ಗಟ್ಟಿದನು ಇರ್ತಕ್ಕಂಥವ್ರು ಬಳ್ಳಾರಿಯಲ್ಲಿ ಸತ್ಯಬಾಬು ಮತ್ತು ತಿಪ್ಪೇಸ್ವಾಮಿ ಅವರು ನೇತೃತ್ವ ವಹಿಸಿಕೊಂಡು ಎಲ್ಲ ಸಂಘಟನೆಗಳನ್ನ ಒಂದುಗೂಡಿಸಿಕೊಂಡು ರೈತರ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ರಾಜ್ಯದ ಕನ್ನಡ ನಾಡಿನ ದೊರೆ ಅನಿಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಬಗ್ಗೆ ತಕ್ಷಣ ಕ್ರಮ ಕ್ರಮ ವಹಿಸಿ ಆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ನೀವು ಪುಣ್ಯ ಕಟ್ಟಿಕೊಳ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ, ಒಂದು ವೇಳೆ ನೀವು ಇವ್ರ ಕಡೆ ಗಮನ ಹರಿಸದಿದ್ದರೆ ರೈತರ ಎಚ್ಚರಿಕೆ ಇದೆ. ನೀವು ವಿಜಯನಗರ ಜಿಲ್ಲೆಗೆ ಮೇ ಇಪ್ಪತ್ತೆರಡರಂದು ಬರ್ತಾ ಇದ್ದೀರಂತೆ, ತಮಗೆ ಮುತ್ತಿಗೆ ಹಾಕ್ತಕ್ಕಂಥ ವಿಚಾರವನ್ನು ನಮಗೆ ತಿಳಿದು ಬಂದಿದೆ. ಆದ್ದರಿಂದ ಬಹಳ ಮು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿಟ್ಟ ಸಿದ್ದರಾಮಯ್ಯನವರು ದಯಾಶಾಲಿಗಳು ಇದ್ದೀರಿ, ಬಹಳ ರೈತರ ಮೇಲೆ ನಿಮ್ಮ ಕಾಳಜಿಯೂ ಕೂಡ ಬಹಳ ಇದೆ. ಆದ್ದರಿಂದ ದಯವಿಟ್ಟು ರೈತರಿಗೆ ನ್ಯಾಯ ದೊರಕಿಸಿಕೊಡ್ತೀರಿ. ಈಗ ಇರ್ತಕ್ಕಂಥ ಬೆಲೆಯನ್ನು ಕೊಟ್ಟು ನೀವು ಪುಣ್ಯ ಕಟ್ಕೊಳ್ತೀರಿ, ಸರ್ಕಾರಕ್ಕೂ ಒಳ್ಳೆಯ ಹೆಸರನ್ನು ತರ್ತೀರಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.